ಹೈಡ್ರೋಜನ್ ರಾಶಿ ಸಂಖ್ಯೆ 1, ಅಂದರೆ ಅದರಲ್ಲಿ ಒಂದು ಪ್ರೋಟಾನ್ ಒಂದು ಇಲೆಕ್ಟ್ರಾನ್ ಇರೋದು. ಹಾಗಾಗಿ ರಾಶಿ ಸಂಖ್ಯೆ 1 ಸಾಮಾನ್ಯವಾಗಿ ನಾವು 1 ಅಂತ ತಗೊಳ್ತೇವೆ. ಅಂದರೆ ಹೈಡ್ರೋಜನ್ನಿನಲ್ಲಿ ರಾಶಿ ಸಂಖ್ಯೆ 1 ಇರುವುದು ಇದೆ, 2 ಇರುವುದು ಇದೆ. ಅಂದರೆ ಒಂದು ಪ್ರೋಟಾನ್ ಒಂದು ನ್ಯೂಟ್ರಾನ್ ಇದೆ. ಆಗ ಏನಾಯಿತು, ಅದು 1 + 1 2 ಆಯಿತು, ರಾಶಿ ಸಂಖ್ಯೆ 2 ಆಯಿತು ಅದರದ್ದು. ಇದನ್ನು ನಾವು ಡ್ಯೂಟೇರಿಯಂ ಅಂತ ಕರಿತೇವೆ. ಇನ್ನೊಂದು ರೀತಿಯದ್ದಿದೆ, ಒಂದು ಪ್ರೋಟಾನು 2 ನ್ಯೂಟ್ರಾನ್ ಇರುವಂಥದ್ದು, ಅದನ್ನು ನಾವು ಟ್ರೆಷಿಯಂ ಅಂತ ಕರಿತೇವೆ. ಅಂದರೆ ರಾಶಿ ಸಂಖ್ಯೆ 3. ಹಾಗಾದರೆ ಹೈಡ್ರೋಜನ್ನ ಸಮಸ್ಥಾನಿಗಳದ್ದು ರಾಶಿ ಸಂಖ್ಯೆಗಳನ್ನು ಕೇಳಿದರೆ ರಾಶಿ ಸಂಖ್ಯೆ 1, ರಾಶಿ ಸಂಖ್ಯೆ 2, ರಾಶಿ ಸಂಖ್ಯೆ 3, ಹೈಡ್ರೋಜನ್, ಡ್ಯೂಟೇರಿಯಂ ಮತ್ತು ಟ್ರೆಷಿಯಂ. ಓಕೆ, ಇಲ್ಲಿ ಹೈಡ್ರೋಜನ್ ಆಕ್ಸಿಜನ್ನ ಜೊತೆಗೆ ಸೇರಿದಾಗ ಅಲ್ಲಿ ಉಂಟಾಗೋದು ಹೈಡ್ರೋಜನ್ ಆಕ್ಸೈಡ್, ಸಾಮಾನ್ಯ ನೀರು. ಡ್ಯೂಟೇರಿಯಂ ಕೂಡ ಆಕ್ಸಿಜನ್ ಒಟ್ಟಿಗೆ ಸೇರ್ತದೆ, ಅದು ಡ್ಯೂಟೇರಿಯಂ ಆಕ್ಸೈಡ್ ಆಗ್ತದೆ. ಡ್ಯೂಟೇರಿಯಂ ಆಕ್ಸೈಡ್ ಯಾವುದು ಭಾರ ಜಲ ಅಂತ ನಾವು ಕನ್ನಡದಲ್ಲಿ ಕರಿತೇವೆ ಅಥವಾ ಹೆವಿ ವಾಟರ್ ಅಂತ ಕರಿತೇವೆ. ಇದು ಎಲ್ಲಿ ಇರ್ತದೆ ಅಂದರೆ ನೀರಿನ ಜೊತೆಗೆ ಇರ್ತದೆ, ನೀರಿನ ಜೊತೆಯಲ್ಲೇ ಇರ್ತದೆ ಯಾವುದು ಹೆವಿ ವಾಟರ್ ಕೂಡ. ಇದನ್ನು ಇಲೆಕ್ಟ್ರಾಲಿಸಿಸ್ ಪ್ರೋಸೆಸ್, ಅನಿಲ ವಿನಿಮಯ ಪ್ರಕ್ರಿಯೆ ಇತ್ಯಾದಿಗಳ ವಿಧಾನದಿಂದ ಅದನ್ನು ಪ್ರತ್ಯೇಕ ಮಾಡಲಿಕ್ಕೆ ಆಗ್ತದೆ. ಇದರದ್ದು ವಿಶೇಷತೆ ಏನು ಅಂದರೆ ಇದರ ಡೆನ್ಸಿಟಿ ಜಾಸ್ತಿ ಇರ್ತದೆ, ಸುಮಾರು ಒಂದು 10%ನಷ್ಟು ಇದರದ್ದು ಜಾಸ್ತಿ ಹೆವಿ ಇರ್ತದೆ. ಅಂದರೆ ಅದು ಆ ನೀರಿನ ಸಾಂದ್ರತೆ ಇದೆಯಲ್ಲ, ಅದು ಸ್ವಲ್ಪ ಜಾಸ್ತಿ ಇರ್ತದೆ. ಇನ್ನು ಇದರ ಮೆಲ್ಟಿಂಗ್ ಪಾಯಿಂಟ್ ಅಂದರೆ ನಾವು ಐಸಿನದ್ದು ನಾವು 0 ಅಂತ ತಗೊಳ್ತೇವಲ್ಲ, ಅದು 0 ಡಿಗ್ರಿ ಸೆಂಟಿಗ್ರೇಡಲ್ಲಿ ಕರಗ್ತದೆ ಅಂತ ತಗೊಳ್ತೇವೆ. ಅದೇ ರೀತಿ ಘನೀಕರಣವು ಹೊಂದ್ತದೆ ಅದು ಅಲ್ವಾ, ಅದೆರಡು ಒಂದೇ, ಘನೀಕರಣ ಬಿಂದು ಮತ್ತು ದ್ರವೀಕರಣ ಬಿಂದು ಎರಡು ಒಂದೇ, 0 ಅಂತ ತಗೊಳ್ತೇವೆ. ಇದರದ್ದು ಹಾಗಲ್ಲ, ಇದರ ಸ್ವಲ್ಪ ಹೈಯರ್ ಇರ್ತದೆ, ಜಾಸ್ತಿ ಇರ್ತದೆ. ಓಕೆ, 0ಗಿಂತ ಹೆಚ್ಚಿರ್ತದೆ. ಇನ್ನು ಇದರದ್ದು ಇನ್ನೊಂದು ಪ್ರಾಬ್ಲಮ್ ಅಂದರೆ ಇದು ಯುಕ್ಯಾರಿಯೋಟಿಕ್ ಜೀವಿಗಳಿದೆಯಲ್ಲ, ಸ್ವಲ್ಪ ಮೇಲ್ವರ್ಗದ ಜೀವಿಗಳು, ಏಕಕೋಶ ಜೀವಿಗಳಲ್ಲ, ಸ್ವಲ್ಪ ಮೇಲಿನ ವರ್ಗದ ಜೀವಿಗಳಲ್ಲಿ ಇದು ಸ್ವಲ್ಪ ತೊಂದರೆಯನ್ನು ಉಂಟು ಮಾಡ್ಬೋದು. ಕೋಶ ವಿಭಜನೆಯ ಸಂದರ್ಭದಲ್ಲಿ ತೊಂದರೆ ಉಂಟು ಮಾಡ್ಬೋದು, ಅದರ ಒಳ ರಚನೆಯಲ್ಲಿ ಅದು ವ್ಯತ್ಯಾಸವನ್ನು ಉಂಟು ಮಾಡ್ಬೋದು. ಹಾಗಾದರೆ ನಾವು ಯುಕ್ಯಾರಿಯೋಟ್ಗಳಲ್ಲ, ನಮಗೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಹೆವಿ ವಾಟರ್ ಅಂದರೆ ಡ್ಯೂಟೀರಿಯಂ ಆಕ್ಸೈಡ್ ನಾವು ಕುಡಿಯುವ ನೀರಿನಲ್ಲಿ ತುಂಬ ಜಾಸ್ತಿ ಪ್ರಮಾಣದಲ್ಲಿದ್ದರೆ ನಮಗೂ ಕೂಡ ಇದು ವಿಷಕಾರಿಯೇ ಆಗ್ತದೆ. ನೋಡಿ, ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಸೇರಿದ್ದಾದರೆ ನಮಗೆ ಜೀವಜಲ, ಅದೇ ಜಾಸ್ತಿ ಪ್ರಮಾಣದಲ್ಲಿ ನಾವು ಹೆವಿ ವಾಟ್ರನ್ನು ಅಥವಾ ಈ ಭಾರಜಲವನ್ನು ಸೇವಿಸಿದರೆ ನಮಗದು ವಿಷಕಾರಿ. ಓಕೆ, ಇದೊಂದು ನೆನಪಿಟ್ಕೊಳ್ಳಿ. ಇನ್ನು ಇದರ ರುಚಿ, ನಾವು ಸಾಮಾನ್ಯ ನೀರಿಗೆ ರುಚಿ ಇಲ್ಲ ಅಂತಲೇ ತಗೊಳ್ಳೋದು, ಲವಣಗಳು ಕರಗಿದಾಗ ರುಚಿ ಅಂತ ತಗೊಳ್ತೇವಲ್ಲ, ಆ ಲೆಕ್ಕ ನೋಡಿದರೆ ಇದೊಂದು ಸ್ವಲ್ಪ ಸಿಹಿ ರುಚಿಯನ್ನು ಹೊಂದಿದೆ. ನಾನು ಕಮ್ಯುನಿಟಿಯಲ್ಲಿ ಹಾಕಿದ ಕ್ವಶನ್ ಅದು ಒಂದು ಸ್ವಲ್ಪ ಸಿಹಿ ರುಚಿಯನ್ನು ಇದು ಹೊಂದಿದೆ. ಇದರದ್ದು ಪ್ರಯೋಜನಗಳು ಇದೆ ನಮಗೆ ಅಲ್ವಾ, ಹಾಗಾಗಿಯೇ ನಾವು ಅದನ್ನು ಆ ನೀರಿನಿಂದ ಅದನ್ನು ಪ್ರತ್ಯೇಕ ಮಾಡಿ, ಸಾಮಾನ್ಯ ನೀರಿನಿಂದ ನಾವು ಪ್ರತ್ಯೇಕ ಮಾಡುವಂಥದ್ದು. ನ್ಯೂಟ್ರಿನೋಗಳ ಪತ್ತೆ ಹಚ್ಚುವಿಕೆಗಳೆಲ್ಲ ಇದೆಯಲ್ಲ, ಅದೇ ಥರ ನ್ಯೂಕ್ಲಿಯರ್ ಕ್ರಿಯಾಕಾರಿಗಳಲ್ಲಿ ನ್ಯೂಟ್ರಾನ್ಗಳನ್ನು ಬಿಡುಗಡೆ ಮಾಡುವಂತಹ ವೇಗವನ್ನು ತಗ್ಗಿಸಲಿಕ್ಕೆ, ಕೆಲವೊಂದಷ್ಟು ಇಂತಹ ಪ್ರಕ್ರಿಯೆಗಳಲ್ಲಿ ಇದು ತುಂಬ ಪ್ರಯೋಜನಕಾರಿಯಾದದ್ದು ಕೂಡ. ಹಾಗಾಗಿ ಭಾರಜಲದ ಬಗ್ಗೆ ನೀವು ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದು ಒಳ್ಳೆಯದು. ಭಾರಜಲ ಅಂದರೆ ಬರೇ ಡ್ಯೂಟೇರಿಯಂ ಒಟ್ಟಿಗೆ ಸೇರಿದ್ದು ಮಾತ್ರ ಅಲ್ಲ, ಇದರಿಂದ ಪ್ರಯೋಜನಗಳು ಇದೆ, ತೊಂದರೆಗಳು ಇದೆ. ಓಕೆ.